ವೀಕ್ಷಕರೇ, ಬಹು ನಿರೀಕ್ಷೆಯ ಲ್ಯಾಂಡ್ ಲಾರ್ಡ್ ಸಿನಿಮಾ ರಿಲೀಸ್ ಆಗಿ ಭರ್ಜರಿ ಪ್ರದರ್ಶನ ಕಾಣ್ತಾ ಇದೆ. ನಿಮ್ಗೆ ಗೊತ್ತೇ ಇದೆ, ನಿಂಗವ್ವ ಪಾತ್ರದಲ್ಲಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ dimple queen Rachita Ram, lady super star ಅವರು ನಮ್ಮ ಸ್ಯಾಂಡಲ್ವುಡ್ದು ದೊಡ್ಡ ಮಟ್ಟದಲ್ಲಿ ಹವಾ ಕ್ರಿಯೇಟ್ ಮಾಡಿದ್ದಾರೆ. ಅಂಡ್ ಇವತ್ತು ಕೂಡ ಡಿ ಕೆ ಡಿ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದ್ದಾರೆ. ಏನ್ ಹೇಳ್ತಾರೆ ಅಂತ ಕೇಳೋಣ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ಹಾಯ್, ನಮಸ್ಕಾರ.
ಹೇಗಿದ್ದೀರಾ ಮ್ಯಾಮ್?
ತುಂಬ ಚೆನ್ನಾಗಿದ್ದೀನಿ, thank you. ಹ್ಞೂ
ಮ್ಯಾಮ್, ನಿಂಗವ್ವ ಪಾತ್ರದಲ್ಲಿ ನಿಮ್ಮನ್ನ ಜನ ಪ್ರೀತಿಯಿಂದ ಒಪ್ಪಿದ್ದಾರೆ, ಅಪ್ಪಿದ್ದಾರೆ. ನಿಮಗೆ ಆಡಿಯನ್ಸ್ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದಂಥ ಸಂದರ್ಭದಲ್ಲಿ ಆಗಿದ್ದೇನು, ಯಾವ ತರ ಫೀಲ್ ಆಯ್ತು?
ಇಲ್ಲ, ಇದು ನನ್ನ ಝೀ ಕುಟುಂಬದ ಜೊತೆಗೆ ನಾನು ಸಿನಿಮಾ ನೋಡಿರೋವಂಥದ್ದು ಇವತ್ತು. ಜೊತೆಗೆ ಫ್ಯಾನ್ಸ್ ಕೂಡ ಇದ್ದರು. ಸಿನಿಮಾ ಹಾಲಲ್ಲಿ ಅದೊಂಥರ ಮಜಾನೇ ಬೇರೆ. ಆ್ಯಂಡ್ ಈ ಸಿನಿಮಾ ನನಗೆ ಪರ್ಸ್ನಲಿ ತುಂಬಾ ಫೇವ್ರೆಟ್, because ಮೊದಲನೇ ಬಾರಿಗೆ ಈ ಪಾತ್ರ ಮಾಡಿರೋ ಅಂಥದ್ದು ನಾನು. ನನ್ನನ್ನು ನಾನು ನೋಡ್ಕೊಳ್ತಿರ್ಬೇಕಾದ್ರೆ ಇದು ನಿಜವಾಗ್ಲೂ ನಾನೇನಾ ಅಂತ ಹಲವಾರು ಕಡೆ ನನಗೆ ಅನಿಸ್ತು. ಹಾಗೆ ಪ್ರತಿಯೊಂದು ಪಾತ್ರ ಕೂಡ ಎಷ್ಟು ಚೆನ್ನಾಗಿದೆ ಗೊತ್ತಾ? ಪ್ರತಿಯೊಂದು ಪಾತ್ರ ನನಗೆ ಶಿಳ್ಳೆ ಹೊಡೆಯುವಂಥ ಸಿಚುವೇಶನ್ ಅಂದ ಸಿಕ್ತಿತ್ತು ನನಗೆ. And truly a wonderful script. ನಾ ಅದೇ ಹೇಳಿದೆ, ಪುಣ್ಯ ಮಾಡಿದೆ ನಾನು ಈ ಒಂದು ಅದ್ಭುತವಾಗಿರುವಂಥ ಸ್ಕ್ರಿಪ್ಟಲ್ಲಿ ತಂಡದ ಜೊತೆ ಕೆಲಸ ಮಾಡಿರೋದು. ವಿಜಯ್ ಸರ್ ಆಗಿರ್ಬೋದು, ರಾಜ್ ಬಿ ಶೆಟ್ಟಿ ಅವರಾಗಿರ್ಬೋದು, ಆ್ಯಂಡ್ ರಿತನ್ಯಾ ಆಗಿರ್ಬೋದು, ಅಚ್ಯುತ್ ಸರ್ ಆಗಿರ್ಬೋದು, ಎವ್ರಿಬಡಿ, ಎಲ್ಲರೂ, ಪ್ರತಿಯೊಬ್ಬ ಆರ್ಟಿಸ್ಟ್ ಕೂಡ ಅವ್ರು ಕೊಟ್ಟಿರೋಂಥ ಪಾತ್ರನ ತುಂಬ ಅದ್ಭುತವಾಗಿ, ಅಚ್ಚುಕಟ್ಟಲ್ಲ, ಅದ್ಭುತ ಅದ್ಭುತವಾಗಿ ಮಾಡಿರೋದಾರೆ. ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್ ನನ್ನ ಇಡೀ ತಂಡಕ್ಕೆ. ಸಿನಿಮಾ ಒಳ್ಳೆ ಪ್ರತಿಕ್ರಿಯೆ ಸಿಗ್ತಿದೆ ನಮಗೆ. ಆ್ಯಂಡ್ ತುಂಬ ಜನಕ್ಕೆ ಹೇಳ್ತಿದ್ದಾರೆ, ಇನ್ನು ಯಾಕೆ ಸಿನಿಮಾ ಥಿಯೇಟ್ರಿಗೆ ಬರ್ತಿಲ್ಲ, ಇಂಥ ಒಳ್ಳೆ ಸಿನಿಮಾ ಇದೆ ಅಂತ. ಗೊತ್ತಿಲ್ಲ, ಅಂದರೆ ಈ ಸಿನಿಮಾ ಯಾರೂ ನನಗೆ ಇಷ್ಟ ಇಲ್ಲ ಅಂತ ಯಾ ಯಾರೂ ನನಗೆ ರಿವ್ಯೂ ಕೊಟ್ಟಿಲ್ಲ ನನಗೆ ಇವತ್ತಿನವರೆಗೂ. So probably they are taking some time ಅನ್ಸುತ್ತೆ. ದಯವಿಟ್ಟು ಸಿನಿಮಾ ಚಿತ್ರಮಂದಿರಕ್ಕೆ ಹೋಗಿ ಲ್ಯಾಂಡ್ ಲಾರ್ಡ್ ಸಿನಿಮಾನ ವೀಕ್ಷಣೆ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ಮೆಸೇಜ್ ಇದೆ ಆ್ಯಂಡ್ ಎಲ್ರಿಗೂ ಇಷ್ಟ ಆಗುವಂಥ ಪಾತ್ರಗಳು, ಸೀನ್ಸ್ ಆಗಿರ್ಬೋದು. ಆಮೇಲೆ ಫೈಟ್ಸ್ ಅಂತೂ oh god, it's incredible. Fight composition ಮಾಡಿರುವಂಥ ಪ್ರತಿಯೊಬ್ಬ ಫೈಟ್ ಮಾಸ್ಟರ್ಸ್ಗೆ ನಾನು ನಿಮಗೆ ಇದು.